ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಯಾವ ರೀತಿ ಗಳಿಸ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಆಲ್ರೆಡಿ ಭಾಗ ಒಂದನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಸೊ ಸಂಪೂರ್ಣವಾಗಿ ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸು, ಯಾವ ಪಾಠದಿಂದ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವ ರೀತಿ ಆನ್ಸರ್ ಬರೀಬೇಕು ಅಂತ ನಿಮ್ಮ ಜೊತೆ ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಮಕ್ಕಳ. ಸೊ ಈ ವಿಡಿಯೋದಲ್ಲಿ ಗ್ರಾಮರ್ ಭಾಗದಲ್ಲಿ ಬರುವಂತಹ ಪ್ರಶ್ನೆಗಳು, ಸೊ ಯಾವ ರೀತಿ ಓದ್ಕೊಬೇಕು, ಕ್ವಶನ್ಸ್ ಯಾವ್ದು ಬರ್ತದೆ ಅವುಗಳನ್ನು, ಮತ್ತು ಲೆಟರ್ ರೈಟಿಂಗ್ಸು, ನಿಬಂಧ, ಸೊ ಅವೆಲ್ಲವನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ಅದರ ಸಂಪೂರ್ಣ ಮಾಹಿತಿ ಸಿಗ್ತದೆ. ಆಗ ನಿಮ್ಮ ಎಕ್ಸಾಮ್ಗೂ ಸಹ ಚೆನ್ನಾಗಿ ಪ್ರಿಪೇರ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಅನುರೂಪತೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಎಲ್ಲ ಅನುರೂಪತೆಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ನಾಲ್ಕು ಅನುರೂಪತೆಗಳು ಗ್ಯಾರಂಟಿ ಬಂದಿರ್ತವೆ. ಇದರಿಂದ ಹೊರಗಡೆ ಯಾವುದು ನಿಮಗೆ ಬಂದಿರೋದಿಲ್ಲ. ಇದರೊಳಗಡೆನೆ ಇದಿಷ್ಟು ಕೊಟ್ಟಿರೋದ್ರಲ್ಲೇನೆ ಕೊಟ್ಟಿರೋ ಇದರೊಳಗಡೆ ಇರುವಂತಹ ಅನುರೂಪತೆಗಳೇ ನಿಮ್ಮ ಎಕ್ಸಾಮ್ಸ್ಗೆ ಕೇಳುವಂತಹವುಗಳಾಗಿರ್ತವೆ. ನೆಕ್ಸ್ಟ್ ನಿಮಗೆ ಬರುವಂಥದ್ದು ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕೇಕ್ ವಾಕ್ಯ ಮೇ ಲಿಖಿಯೇ. ಸೊ ಒಂದು ವಾಕ್ಯಗಳಿಗೆ ಕೇಳ್ತಾರೆ. ಭಾರತ್ ಮಾತಾ ಅಪನೆ ಮುಕ್ತ ಹಾತ್ ಮೇ ಕ್ಯಾ ಬಾಂಟ್ ರಹಿ ಹೈ, ಕವಿ ಭಾರತ್ ಮಾತಾ ಕಿ ಕ್ಯಾ ನಿವೇದನ್ कर रहा है, कविता के आधार पर भारत के वन उपवन कैसे है, कविता के अनुसार भारत के खेत कैसे है, कवि मातृभूमि को हमा हमारे की जननी क्यों कहते हैं, भारत भूमि के अंदर क्या क्या बर हुआ है, प्रेमचंद्र जी क्यों लालच उठा, प्रेमचंद्र जी को चौक में क्या नजर आया, प्रेमचंद्र जी चौक में क्यों गए थे, गाजर को खाने की मेज पर स्थान क्यों मिलने लगा, गिलहारी की समाधि कहाँ बनाई गई, गिलहारी सुराई के पास क्यों लेट जाता था, गिल्लू गर्मी से बचने के लिए क्या क्या करता था, दिनकर जी के अनुसार आधुनिक मानव के किस प्रकार विजय पाई है. ಸೊ ಇವೆಲ್ಲ ನೋಡಿ, ನಾನು ನಿಮ್ಗೆ ಇಲ್ಲಿ ಏನು ಪ್ರಶ್ನೆಗಳು ಡಿಸ್ಪ್ಲೇ ಆಗ್ತಾ ಇದ್ದಾವೆ ನೋಡಿ. ಸೊ ಇದೆಲ್ಲ ಇಂಪಾರ್ಟೆಂಟ್. ಸೊ ಇದರಲ್ಲೇ ನಿಮಗೆ ಒಂದು ಅಂಕದ ಪ್ರಶ್ನೆಗಳು ಬರ್ತವೆ. ಅಭಿನವ್ ಮನುಷ್ಯ ಕವಿತಾ ಕೆ ಅನುಸಾರ ಪರಮಾಣು ಕಿಸ್ ದೇಕರ್ ಕಾಮ್ತೆ थे, ಅಭಿನವ್ ಮನುಷ್ಯ ಕವಿತಾ ಕಾ ಕವಿ ಕೈ ಕೌನ್ ಹೈ, ಯಾರು ಕವಿ ಅದರ ಕವಿಯಾಗಿರ್ತಾರೆ. ಪವನ್ ಕಾ ತಾಪ್ ಕಿಸ್ಕೆ ಹುಕುಂ ಪರ್ ಚಡ್ತಾ ಉತರ್ತಾ ಥಾ, ಪರಮಾಣು ಮನುಷ್ಯ ಕೆ ಕರೋಂ ಕೆ देखकर क्यों कांपते हैं? कवि के अनुसार आज की दुनिया कैसी थी? कवि के अनुसार वर्तमान दुनिया कैसी है? आज मनुष्य का यान कहाँ जा रहा है? अब्दुल कलाम जी का बचपन कैसे बीत? रामेश्वर किस कारण के प्रसिद्ध है? कलाम और जलालुद्दीन किस विषय पर बात करते थे? अब्दुल कलाम को पिता कैसे व्यक्ति थे? पंडित राजकिशोर बसंत की किस बात के प्रभावित हुए? ಸೊ ಇವೆಲ್ಲ ಪ್ರಶ್ನೆಗಳು ನೋಡಿ ಮಕ್ಕಳ. ಸೊ ಇಲ್ಲಿ ಏನಿದೆ, ಸೊ ಇದೆಲ್ಲ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತದೆ ಮಕ್ಕಳು. ಇದ್ರೊಳಗಡೆನೆ ನೀವು ಬರ್ತದೆ. ಇ ಗವರ್ನೆನ್ಸ್ ಕ್ಯಾ ಹೈ, ಇ ಗವರ್ನೆನ್ಸ್ ಸೆ ಕ್ಯಾ ಲಾಭ ಹೈ, ಬಸಂತ್ ಕಾ ಸ್ವಭಾವ ಕೈಸಾ ಥಾ, ಬಸಂತ್ ಔರ್ ಪ್ರತಾಪ್ ಕಿಸ್ಕೆ ಘರ್ ಮೇ ರಹತೆ थे, ಪ್ರತಾಪ್ ಪಂಡಿತ್ ರಾಜ್ಕಿಶೋರ್ ಕೆ ಘರ್ ಕ್ಯೂ ಗಯಾ ಹೈ. ಸೊ ಇದೆಲ್ಲ ನೋಡಿ. ನೆಕ್ಸ್ಟ್ ಇಂಟರ್ನೆಟ್ ಕಾ ಮತ್ಲಬ್ ಕ್ಯಾ ಹೈ. ಸೊ ಈ ಪ್ರಶ್ನೆಯನ್ನು ಸಹ ಹೆಚ್ಚು ಬಾರಿ ಕೇಳ್ತಾರೆ. Internet bank sorry internet banking ಸೆ ಕ್ಯಾ ಲಾಭ ಹೈ, ಇಂಟ ईमानदारों के सम्मेलन के लेखक को क्या आमंत क्यों आमंत्रित किया गया, लेखक पहने कपड़े सिर होने दबाकर ಕ್ಯೂ ಸೋಚೆ. ಸೊ ಇವೆಲ್ಲ ಪ್ರಶ್ನೆಗಳು ಏನಾಗಿರ್ತವೆ, ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ಸೊ ಹಾಗಾಗಿ ಇವನ್ನ ಹೇಳ್ತಾ ಹೋದರೆ ಏನಾಗುತ್ತೆ, it will take time. ಹಾಗಾಗಿ ಕ್ವಶನ್ಸನ್ನು ನಾನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ತದನಂತರ ನಾನು ಹೇಳ್ದಾಗೆ ಇದರ ಪಿ ಡಿ ಎಫ್ ಲಿಂಕನ್ನು ಪಿ ಡಿ ಎಫನ್ನು ಕೊಟ್ಟಿರ್ತೀನಿ ಮಕ್ಕಳ, ಡೌನ್ಲೋಡ್ ಮಾಡ್ಕೊಳ್ಳಿ. So these are all important. ನೀವೇ ಎಕ್ಸಾಮ್ ಆದಮೇಲೆ ಹೇಳ್ತೀರ ಮೇಡಮ್ ಹೇಳಿದ ಕ್ವಶನ್ಸ್ ಅಷ್ಟು ಬಂದಿದ್ದು ಅಂತ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಪತ್ರಲೇಖನ. ಸೊ ನಿಮಗಿಲ್ಲಿ ಕೇಳುವಂಥದ್ದು ಚುಟ್ಟಿ ಪತ್ರನೇ ಆಗಿರ್ತದೆ, ಬೇರೆ ಯಾವ ವ್ಯಾವಹಾರಿಕ ಪತ್ರವನ್ನು ಇಲ್ಲಿ ಕೇಳೋದಿಲ್ಲ. ಕನ್ನಡದಲ್ಲಿ ನೀವು ಮತ್ತೆ ಇಂಗ್ಲೀಷಲ್ಲಿ ಬರೀತಿರಲ್ಲ, ಆ ರೀತಿಯಾಗಿ ಯಾವುದೇ ರೀತಿಯ ವ್ಯಾವಹಾರಿಕ ಪತ್ರವನ್ನು ನಿಮಗಿಲ್ಲಿ ಕೇಳೋಲ್ಲ ಮಕ್ಕಳ. ಸೊ ಇಲ್ಲಿ ನಿಮಗೆ ವ್ಯಾವಹಾರಿಕ ಪತ್ರ ಯಾವುದಪ್ಪ ಅಂದರೆ ಚುಟ್ಟಿ ಪತ್ರನೇ ಆಗಿರ್ತದೆ. ಸೊ ಹಾಗಾಗಿ ಅದನ್ನು ಯಾವ ರೀತಿ ಬರಿಬೇಕು ಅಂತೇಳಿ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಫಸ್ಟ್ ನೀವು ಇಲ್ಲಿ ದಿನಾಂಕ ಮತ್ತೆ ಸ್ಥಳ, ಸೊ ಇವೆರಡನ್ನ ನೀವು ಬರಿಬೇಕು. ಈ ಕಡೆ ಪ್ರೇಷಕ ಅಂತ ಬರೆದು ಅಬಕ ದಸ್ವಿ ಕಕ್ಷ ಸರ್ಕಾರಿ ಪಾಠಶಾಲಾ ಬೆಂಗಳೂರು ಅವರ ಅಡ್ರೆಸ್. ನೆಕ್ಸ್ಟ್ ಸೇವಾ ಮೇ ಪ್ರಾಧ್ಯಾಪಕ್ ಜಿ ಸರ್ಕಾರಿ ಪಾಠಶಾಲಾ ಬೆಂಗಳೂರು ಅಂತ ಹಾಕಿ ಆದರಣೀಯ ಮಹೋದಯ್ ವಿಷಯ ತೀನ್ ದಿನ್ ಕಿ ಚುಟ್ಟಿ ಮಾಂಗ್ತೆ ಹೋಯೆ. ಸೊ ಎಷ್ಟು ದಿನಕ್ಕೆ ರಜೆವನ್ನು ಕೇಳಿರ್ತಾರೆ ಅಷ್ಟು ದಿನಕ್ಕೆ ಅಂತ ಹಾಕಿ ನಂತರ ಆಪ್ಸೆ ಸವಿನಯ್ ನಿವೇದನ್ ಕಿ ದಿನಾಂಕ ದಿನಾಂಕ ಸೊ ಇಲ್ಲಿಂದ ಇಲ್ಲಿಯವರೆಗೆ ಆ ದಿನಾಂಕ ಅವ್ರ ಎಕ್ಸಾಮಲ್ಲಿ ಕೊಟ್ಟಿರ್ತಾರಲ್ಲ ಅಷ್ಟು ಫೋರ್ ಡೇಸ್ ಎಲ್ಲ ಎಕ್ಸಾಮಿಂದ ನೀವು ನಾಲ್ಕು ದಿನ ಅಂತ ಹಾಕಿ ತಕ್ ಅಪ್ನೆ ಬಾಯಿ और बहन की शादी में भाग लेने के लिए मैसूर जाना है, इसलिए कृपया आप इन तीन दिनों के छुट्टी देना की ಕೃಪಾ ಕರೆ, ಧನ್ಯವಾದ ಸಹಿತ. ಸೊ ಇದಿಷ್ಟೇ ಮೂರೇ ಲೈನ್ ಮಕ್ಕಳ, ಇದಿಷ್ಟನ್ನ ಬರೆದ್ಬಿಟ್ಟು ಆಪ್ಕಿ ಆಜ್ಕಾರಿ ಛಾತ್ರ ಛಾತ್ರ ಅಂತ ಬರೆದು ಅಬಕ ಅಂತ ಹೇಳಿ ಬರೆದ್ರೆ ಏ ಈಸಿಯಾಗಿ ನೀವು ಐದು ಅಂಕಗಳನ್ನು ಗಳಿಸ್ತೀರಾ. ಅರ್ಥ ಆಗ್ತಾ ಇದೆಯಾ? ಅದು ಮದುವೆಗೆ ಅಂತಲಾದರೂ ಕೇಳ್ಬೋದು, ಅಥವಾ ನಿಮಗೆ ಹುಷಾರಿಲ್ಲ, ಬುಖಾರ್ ಹಾನೇಕ ಕಾರಣ, ಸೊ ಹುಷಾರಿಲ್ಲದ ಕಾರಣ ಅಂತಲೂ ಬರೆದು ನೀವು ಕೇಳ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕೇಳ್ತಾರೆ. ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ನಿಮಗೆ ವ್ಯಾವಹಾರಿಕ ಪತ್ರವಾಗಿರ್ತದೆ. ಹಾಗಾಗಿ ಕಂಪಲ್ಸರಿ ನಿಮಗೆ ಎರಡು ಇರ್ತವೆ, ಒಂದು ವ್ಯಾವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರ. ಸೊ ಹಾಗಾಗಿ ಒಂದನ್ನು ಕಲ್ತ್ಕೊಳ್ಳಿ ಸಾಕು. ವ್ಯಾವಹಾರಿಕ ಪತ್ರ ಒಂದನ್ನು ಕಲ್ತ್ಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಕೋಬೋದು. ನೆಕ್ಸ್ಟ್ನೇದು ನೆಕ್ಸ್ಟ್ನೇದು ಪ್ರೇರಣಾರ್ಥಕ ಕ್ರಿಯೆ. ಸೊ ನಿಮಗಿಲ್ಲಿ ಪ್ರೇರಣಾರ್ಥಕಗಳು ಗೊತ್ತಿರ್ತವೆ, ಕೊಡ್ತಾರೆ ಒಂದು ವರ್ಡಲ್ಲಿ. ಸೊ ಅಲ್ಲಿ ನಿಮಗೆ ಪ್ರಥಮ ಪ್ರಥಮ ಪ್ರೇರಣಾರ್ಥಕ ಮತ್ತು ದ್ವಿತೀಯ ಪ್ರೇರಣಾರ್ಥಕ ಎರಡೂ ಗೊತ್ತಿರಬೇಕು. ಅವೆರಡರಲ್ಲಿ ಒಂದನ್ನು ಕೇಳ್ತಾರೆ. ನಿಮ್ನಲಿಖಿತ್ ಮೇಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ಹೈ ಅಥವಾ ದ್ವಿತೀಯ ಪ್ರೇರಣಾರ್ಥಕವನ್ನ ಕೇಳ್ಬೋದು. ಹೆಚ್ಚಾಗಿ ಪ್ರಥಮವನ್ನೇ ಕೇಳ್ತಾರೆ, ಹಾಗಾಗಿ ಅದನ್ನ ಕಲ್ತ್ಕೊಳ್ಳಿ. ಈಗ ಇಲ್ಲಿ ನೋಡಿ, ಪಡ್ನ ಅಂತ ಕೇಳಿದ್ದಾರೆ. ಪಡ್ನ ಪದದ ಪ್ರಥಮ ಪ್ರೇರಣಾರ್ಥಕ ಪಡ್ನ ಪಡಾನ. ಸೊ ಹಾಗಾಗಿ ಆಪ್ಷನ್ ಎ ಕರೆಕ್ಟ್ ಆಗಿರುತ್ತೆ. ಪಡ್ವಾನ ದ್ವಿತೀಯ ಪ್ರೇರಣಾರ್ಥಕ. ಸೊ ಇಲ್ಲೂ ಸಹ ಪ್ರಥಮ ಪ್ರೇರಣಾರ್ಥಕವನ್ನ ಕೇಳಿದ್ದಾರೆ. ಯಾವುದು? ಸಜಾ ಸಜಾವಟ್ ಲಿಖಾನ. ಸೊ ಇದರಲ್ಲಿ ಲಿಖಾನ ಪ್ರಥಮ ಪ್ರೇರಣಾರ್ಥಕ ಆಗಿರ್ತದೆ. ನೆಕ್ಸ್ಟ್ ಚಲನ ಶಬ್ದಕ ಪ್ರಥಮ ಪ್ರೇರಣಾರ್ಥಕ, ಚಲನ ಚಲಾನ. ಸೊ ಹಾಗಾಗಿ ಆಪ್ಷನ್ ಇ. ಸೊ ಹಾಗಾಗಿ ಪ್ರಥಮ ಪ್ರೇರಣಾರ್ಥಕ ಈಸಿಯಾಗಿ ನೀವು ಕಂಡಿಡ್ಕೋಬಹುದು. ಈಗ ಎಕ್ಸಾಂಪಲ್ ತಗೊಂಡ್ರೆ ಚಲನ, ಸೊ ಚಲಾನ ಅನ್ನೋದು ಪ್ರಥಮ ಪ್ರೇರಣಾರ್ಥಕ, ಚಲ್ವಾನ ಅಂತ ಹೇಳೋದು ದ್ವಿತೀಯ. ಹಾಗಾಗಿ ಚಲಾನ ಪ್ರಥಮ ಈಸಿಯಾಗಿ ನೀವು ಬರ್ಕೋಬೋದು. ಇಲ್ಲೂ ಸಹ ಪ್ರಥಮ, ಇಲ್ಲಿ ಮಿಲಾನ. ನೆಕ್ಸ್ಟ್ ಇಲ್ಲೂ ಸಹ ಕೇಳಿದರೆ ಇಲ್ಲಿ ಬಚಾನ. ಸೊ ಈ ರೀತಿ ಬಚಾನ ಬಚ್ವಾನ, ಸೊ ಅದು ದ್ವಿತೀಯ ಪ್ರೇರಣಾರ್ಥಕ. ಹಾಗಾಗಿ ಇದರಿಂದ ನಿಮಗೆ ಒಂದು ಅಂಕ ಸಿಕ್ಕೇ ಸಿಗುತ್ತೆ. ಇಲ್ಲಿ ಫಸ್ಟ್ ನಿಮಗೆ ಪ್ರೇರಣಾರ್ಥಕ ವೆರಿ ಈಸಿ. ನೆಕ್ಸ್ಟ್ ಲಿಂಗ, ಇದರಲ್ಲಿ ಪುಲ್ಲಿಂಗ ಸ್ತ್ರೀಲಿಂಗ ಒಂದು ನಾಲ್ಕು ಪದ ಇದನ್ನ ಕೊಡ್ತಾರೆ ಮಕ್ಕಳು. ಅದರಲ್ಲಿ ಪುಲ್ಲಿಂಗ ಯಾವುದು, ಸ್ತ್ರೀಲಿಂಗ ಯಾವುದು, ಸೊ ಅದನ್ನು ಗುರುತಿಸ್ಬೇಕಾಗುತ್ತೆ. ಅದರಿಂದ ನಿಮಗೆ ಈಸಿಯಾಗಿ ಲಿಂಗವನ್ನು ನೀವು ಈಸಿಯಾಗಿ ಗುರುತಿಸ್ತೀರ, ಯಾವುದು ಪುಲ್ಲಿಂಗ ಯಾವುದು ಸ್ತ್ರೀಲಿಂಗ. ಹಾಗಾಗಿ ನಿಮ್ಗೆ ಇಲ್ಲೊಂದಷ್ಟು ಪ್ರಶ್ನೆಗಳಿದಾವೆ ಮಕ್ಕಳ. ಸೊ ಈ ಪ್ರಶ್ನೆಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ವಚನ, ಏಕವಚನ ಬಹುವಚನ. ಈಗ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ವ್ಯವಸ್ಥಾ ಶಬ್ದಕ ಬಹುವಚನ ರೂಪ. ಸೊ ವ್ಯವಸ್ಥೆಗೆ ವ್ಯವಸ್ಥಾಯೇ, ಸೊ ಹಾಗಾಗಿ ಅದು ಬಹುವಚನ ರೂಪವಾಗಿರ್ತದೆ. ಗಿಲ್ಹಾರಿ ಶಬ್ದಕ ಅನ್ಯವಚನ. ಸೊ ಇಲ್ಲಿ ಗಿಲ್ಹಾರಿಯ ಅನ್ಯವಚನ ಕೇಳಿದ್ದಾರೆ. ನೆಕ್ಸ್ಟ್ ಬಹುವಚನವನ್ನ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ವಚನಗೆ ಬಂದ್ರೆ ನಿಮಗೆ ಬಹುವಚನ ಮತ್ತೆ ಏಕವಚನ ಹೆಚ್ಚಾಗಿ ನಿಮಗೆ ಕೇಳ್ತಾರೆ. ಹಾಗಾಗಿ ಈ ರೀತಿಯ ಪ್ರಶ್ನೆಗಳನ್ನು ಸಹ ನೀವಿಲ್ಲಿ ಅಭ್ಯಾಸವನ್ನ ಮಾಡ್ಕೋಬೇಕು. ಪ್ರಶ್ನೆಗಳಿದಾವೆ ಮಕ್ಕಳ, ವಿಡಿಯೋ ಪಿ ಡಿ ಎಫ್ ಅನ್ನ ಕೊಡೋದ್ರಿಂದ ನಾನು ನೀವು ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಲೋಮ ಶಬ್ದ, ಹಂಡ್ರೆಡ್ ಪರ್ಸೆಂಟ್ ಒಂದು ವಿಲೋಮ ಶಬ್ದವನ್ನು ಕೇಳಿರ್ತಾರೆ. ಸೊ ಅದು ಇದೇ ಇದು ಕೊಟ್ಟಿರೋದ್ರಲ್ಲೇ ಕೇಳಿರಬೇಕು ಅಂತಲ್ಲ, ಸೊ ಬೇರೆ ವಿಲೋಮ ಶಬ್ದಗಳನ್ನು ಕೇಳ್ಬೋದು. ಬಟ್ ಇವು ನಿಮಗೆ ಎಕ್ಸಾಮಲ್ಲಿ ಕೇಳಿರುವಂತಹ ವಿಲೋಮ ಶಬ್ದಗಳೇ ಆಗಿರ್ತವೆ. ಹಾಗಾಗಿ ವಿಲೋಮ ಶಬ್ದಕ್ಕೂ ಸಹ ನೀವು ಕಾನ್ಸಂಟ್ರೇಷನನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ಕಾರಕ. ಸೊ ಕಾರಕ ನಿಮಗೆ ಆಬ್ವಿಯಸ್ಲಿ ಒಂದು ಪ್ರಶ್ನೆ ಕಾರಕವನ್ನು ಬರೀಲಿಕ್ಕೆ ಇರ್ತದೆ. ಈಗ ಕರ್ನಾಟಕ ರಾಜ್ಯ ಡ್ಯಾಶ್ ಶಿಲ್ಪಕಲಾ ಅನೌಕಿಕ ಹೈ, ಕರ್ನಾಟಕ ರಾಜ್ಯಕ ಕರ್ನಾಟಕ ರಾಜ್ಯಕ್ಕೆ ಶಿಲ್ಪಕಲಾ ಅನೌಕಿಕ ಹೈ. ಸೊ ಹಾಗಾಗಿ ಈಸಿಯಾಗಿ ನೀವು ಕಾರಕವನ್ನು ಅಲ್ಲಿ ಬರೀತಾ ಹೋಗ್ತೀರಾ. ನಿಮ್ಮ ಪಾಠಗಳನ್ನು ಓದ್ಕೊಂಡು ಅದರಿಂದಲೇ ಕೇಳುವಂಥ ಸಾಧ್ಯತೆಗಳು ಇರ್ತವೆ ಮಕ್ಕಳ. ಸೊ ಈ ರೀತಿಯ ಕಾರಕಗಳನ್ನು ನಿಮಗೆ ಹೆಚ್ಚಾಗಿ ಕೇಳ್ತಾರೆ. ಹಾಗಾಗಿ ಎಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಂಧಿ. ಸಂಧಿಗೆ ಬಂದರೆ ನಿಮಗೆ ಇಲ್ಲಿ ಹೆಚ್ಚಾಗಿ ಬರುವಂತಹದ್ದು ದೀರ್ಘ ಸಂಧಿ, ಸವರ್ಣ ದೀರ್ಘ ಸಂ ಸವರ್ಣ ಸನ್ ದೀರ್ಘಸಂಧಿ, ಗುಣಸಂಧಿ, ಎಂಡ್ ಸಂಧಿ. ಸೊ ಇವುಗಳನ್ನು ನೀವು ನೋಡ್ಕೊಳ್ಳಿ ಮಕ್ಕಳ. ಸೊ ಅದಕ್ಕೆ ಉದಾಹರಣೆಯನ್ನ ಕೇಳ್ತಾರೆ, ಅಥವಾ ದೀರ್ಘ ಸಂಧಿಗೆ ಉದಾಹರಣೆಯನ್ನ ಕೇಳ್ತಾರೆ, ಅಥವಾ ಒಂದು ಪದವನ್ನ ಕೊಟ್ಟು ಇದು ಯಾವ ಸಂಧಿಗೆ ಬರುತ್ತೆ ಅಂತ ಕೇಳ್ತಾರೆ. ಹಾಗಾಗಿ ಎರಡೂ ರೀತಿಯ ಪ್ರಶ್ನೆಗಳಿಗೂ ಸಹ ನೀವು ಅಭ್ಯಾಸವನ್ನ ಮಾಡ್ಕೊಂಡಿರ್ಬೇಕು. ನೋಡಿ, ಇಲ್ಲಿ ನಿಮಗೆ ಕೊಟ್ಟಿರುವಂತಹ ಪ್ರಶ್ನೆಗಳನ್ನ ನೋಡ್ಕೊಂಡ್ರೆ ನೀವು ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಬೋದು. ನೆಕ್ಸ್ಟ್ ಸಮಾಸ. ಸಮಾಸಗಳಿಗೆ ಬಂದಾಗ ನಿಮಗೆ ಇಲ್ಲಿ ಕೊಡಿ ನೋಡಿ, ದೇಶ ವಿದೇಶ ಶಬ್ದಕ ಸಮಾಸ. ಸೊ ದೇಶ ವಿದೇಶ ಅನ್ನೋದು ಅದು ತತ್ಪುರುಷ ದ್ವಂದ್ವ ಸಮಾಸಕ್ಕೆ ಬರುವಂಥದ್ದು. ಹಾಗಾಗಿ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಪಾಪ ಪುಣ್ಯ, ಬಾಯಿ ಬೆಹನ್ ಬಾಯಿ ಬೆಹನ್. ನೆಕ್ಸ್ಟ್ ಪಕ್ ಪಶು ಪಕ್ಷಿ, ಸೊ ರಾಜ್ಮಹಲ್. ಸೊ ಇವೆಲ್ಲ ಯಾವ ಸಮಾಸಕ್ಕೆ ಬರ್ತವೆ. ಹಾಗಾಗಿ ಈ ರೀತಿ ಇವುಗಳನ್ನೆಲ್ಲ ನೀವು ಓದ್ಕೊಂಡಿದ್ರೆ, ಸಮಾಸಗಳನ್ನು ನಾ ಓದ್ಕೊಂಡಿದ್ರೆ ಈಸಿಯಾಗಿ ನೀವು ಕಲಿಬೋದು. ನೆಕ್ಸ್ಟ್ ವಿರಾಮ ಚಿಹ್ನೆ. ಹೆಚ್ಚಾಗಿ ನಿಮಗೆ ಇದು ಪ್ರಶ್ನಾರ್ಥಕವನ್ನ ಕೇಳ್ತಾರೆ, ಬಟ್ ನಿಮಗೆ ಯಾವುದನ್ನ ಕೇಳಿದರೆ, ಪ್ರಶ್ನಾರ್ಥಕ ಚಿಹ್ನೆಯನ್ನ ಕೇಳಿದಾರ ಅಥವಾ ಬೇರೆ ಯಾವುದಾದ್ರೂ ಪೂರ್ಣ ವಿರಾಮ ಕೇಳಿದಾರ, ಅಲ್ಪ ವಿರಾಮ ಕೇಳಿದಾರ, ಅರ್ಧ ವಿರಾಮನ. ಸೊ ಹಾಗಾಗಿ ನೀವು ಅದನ್ನ ಓದ್ಕೋಬೇಕು. ಸೆಂಟೆನ್ಸನ್ನು ಓದ್ಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಥವಾ ಇಲ್ಲ ಅಂದರೆ ನಿಮಗೆ ಪ್ರಶ್ನೆ ಅರ್ಥ ಆಗಲಿಲ್ಲ ಅಂದರೆ ನೀವು ಆನ್ಸರ್ಸನ್ನು ಬೇರೆ ಬರೀತೀರಾ. ನೆಕ್ಸ್ಟ್ ಅಪಠಿತ ಗದ್ಯ. ಸೊ ಅಪಠಿತ ಗದ್ಯ ಅಂದರೆ ನಿಮಗೆ ಗದ್ಯಾಂಶವನ್ನು ಕೊಟ್ಟಿರ್ತಾರೆ ಮಕ್ಕಳು. ಇಲ್ಲಿ ನಿಮಗೆ ನೋಡಿ ಗದ್ಯಾಂಶವನ್ನು ಕೊಟ್ಟಿದ್ದಾರೆ, ಅದಕ್ಕೆ ನಾಲ್ಕು ಪ್ರಶ್ನೆ ಹೇಳ್ತಾರೆ. ಸೊ ಬಹಳ ಈಸಿ. ಹಾಗಾಗಿ ಇಲ್ಲಿ ಒಂದಷ್ಟು ನಿಮಗೆ ಗದ್ಯಾಂಶಗಳಿದಾವೆ ಮಕ್ಕಳ, ಪ್ರಾಕ್ಟೀಸ್ ಮಾಡ್ಕೊಬೋದು. ನಿಮ್ಮ ಸರಣಿ ಎಕ್ಸಾಮ್ಸ್ಗಿರ್ಬೋದು ಅಥವಾ ನಿಮ್ಮ ಪ್ರಿಪ್ರೇಟರಿ ಫೈನಲ್ ಎಕ್ಸಾಮ್ಗೆ ಇದು ಯೂಸ್ ಆಗುತ್ತೆ ಮಕ್ಕಳ. ಸೊ ಈ ಒಂದಷ್ಟು ಗದ್ಯಾಂಶಗಳನ್ನು ಓದ್ಕೊಳ್ಳಿ, ಯಾವ ರೀತಿ ಆನ್ಸರ್ ಮಾಡೋದು ಅಂತೇಳಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಲಾಸ್ಟಿಗೆ ಬಂದು ನಿಬಂಧ ಇರ್ತದೆ. ಸೊ ಇಂಟರ್ನೆಟ್ಟನ್ನು ಕಾನ್ಸಂಟ್ರೇಷನ್ ಮಾಡಿ ಓದ್ಕೊಳ್ಳಿ ಮಕ್ಕಳ. ಇಂಟರ್ನೆಟ್ಟನ್ನು ಕೇಳ್ಬೋದು ಅಥವಾ ವನ ಮಹೋತ್ಸವವನ್ನು ಕೇಳ್ಬೋದು, ಸ್ವಚ್ಛ ಭಾರತನ ಕೇಳ್ಬೋದು. ಸೊ ಇನ್ನೇನಿರಲ್ಲ, ನೀವು ಅಲ್ಲಿ ಬರಿಬೇಕಾದ್ರೆ ಫಸ್ಟ್ ಪ್ರಸ್ತಾವನೆಯನ್ನು ಮಾಡಬೇಕು. ನೆಕ್ಸ್ಟು ವಿಷಯ ವಿಷಯವನ್ನು ಬರಿಬೇಕು. ತದನಂತರ ಅದರ ಮಹತ್ವವನ್ನು ಬರೆದು ಉಪಸಂಹಾರವನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಸ್ವಚ್ಛ ಭಾರತ್, ಇವು ಮೂರನ್ನ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ, ಜೊತೆಗೆ ಜನಸಂಖ್ಯೆಗೆ ಸಮಸ್ಯೆ. ಸೊ ಇವು ನಾಲ್ಕರಲ್ಲಿ ಯಾವುದಾದ್ರೂ ಒಂದನ್ನಂತೂ ಕೇಳೇ ಕೇಳ್ತಾರೆ, ಹಾಗಾಗಿ ನಾಲ್ಕನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಅನುವಾದವನ್ನು ಮಾಡ್ಲಿಕ್ಕೆ ಕೇಳ್ತಾರೆ. ಗದ್ಯಾಂಶಕ ಅನುವಾದ ಕನ್ನಡಿಯ ಅಂಗ್ರೇಜಿ ಮೇಲೆ ಲಿಖಿ, ಇದು ಮೂರು ಅಂಕಕ್ಕೆ ಕೇಳ್ತಾರೆ. ಎರಡು ಲೈನ್ ಕೊಟ್ಟಿರ್ತಾರೆ ಮಕ್ಕಳ, ಅದನ್ನು ಕನ್ನಡದಲ್ಲಾದ್ರೂ ಬರಿಬೋದು ಅಥವಾ ಇಂಗ್ಲೀಷಲ್ಲಾದ್ರೂ ಬರಿಬೋದು. ಇಲ್ಲೊಂದಷ್ಟು ಪ್ರಶ್ನೆ ನಿಮಗಿದೆ ಮಕ್ಕಳಲ್ಲಿ ಕೊಟ್ಟಿದ್ದೀನಿ, ಸೊ ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ವೆರಿ ಇಂಪಾರ್ಟೆಂಟ್, ಕೋಶಿಶ್ ಕರ್ನೆ ವಾಲೆ ಕಿ ಕಭಿ ಹಾರ್ ನಹಿ ಹೋತಿ. ಸೊ ಇದರಲ್ಲಿ ನಿಮಗೆ ಅಸಫಲತಾ ಏಕ ಚುನೌತಿ ಹೈ. ಸೊ ಈ ಒಂದು ಲೈನನ್ನೇ ನಿಮಗೆ ನಾಲ್ಕು ಲೈನ್ಗಳನ್ನು ಎಕ್ಸಾಮಲ್ಲಿ ಕೇಳುವಂಥದ್ದು ಮಕ್ಕಳ. ಹಾಗಾಗಿ ಈ ಒಂದು ಆ ನಾಲ್ಕು ಲೈನನ್ನು ಮಿಸ್ ಮಾಡದೆ ಬಾಹ್ಯಾಟ್ ಮಾಡಿಕೊಂಡು ಬರೆದು ಕಲಿಯೋದನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೊಂಡಿರ್ಬೇಕಾಗುತ್ತೆ. ಹಾಗಾಗಿ ಇಷ್ಟರೊಳಗಡೆನೆ ನಿಮ್ಮ ಎಕ್ಸಾಮ್ಸ್ಗೆ ಬರೋದ್ರಿಂದ ಇದಿಷ್ಟು ನಾನು ಏನು ಹೇಳಿದ್ದೀನಲ್ಲ ಎರಡೂ ವಿಡಿಯೋಗಳಲ್ಲಿ ನಿಮಗೆ ಕವರ್ ಮಾಡಿ ಕೊಟ್ಟಿದ್ದೀನಿ ಮಕ್ಕಳ. ಇದನ್ನು ಪ್ರಾಕ್ಟೀಸ್ ಮಾಡಿದರೆ hundred percent you will score more than sixty marks. So ಹಾಗಾಗಿ ಅರವತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಈಸಿಯಾಗಿ ನೀವು ಎರಡು ವಿಡಿಯೋನ ಪ್ರಾಕ್ಟೀಸ್ ಮಾಡಿ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಸ್ನ ಪ್ರಾಕ್ಟೀಸ್ ಮಾಡಿದರೆ ಅಂಕಗಳನ್ನ ಗಳಿಸ್ಬೋದು. Thank you for watching this video.